ಏನು ಮಾರಾಣಿಯವರೇ, ಇವತ್ತು ನೀವು ಬರ್ತಿರೋ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೆ ಬಿಡಿ.
ಸಾರಿ ಪ್ರಶಾಂತ್, ನಾನು ಬೇಗ ಬರಬೇಕಂತ ಪ್ರಯತ್ನ ಪಟ್ಟೆ, ಆದರೆ ನನ್ನನ್ನು ಫೋನ್ ಮಾಡಿದ್ದ ಅಣ್ಣನ ಜೊತೆ ಮಾತಾಡ್ಕೊಂಡು ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಬೇಜಾರಾಯ್ತಾ?
ಬೇಜಾರು ಅನ್ಕೊಳ್ಳೋದಕ್ಕಿಂತ ನಿನ್ನಂಥ ಅಪ್ಸರೆಯನ್ನು ಕಾಯೋದ್ರಲ್ಲಿ ಒಂಥರ ಥ್ರಿಲ್ ಅನ್ಕೊಂಡ್ರಾಯ್ತಲ್ವಾ?
ಆಹಾ, ನಿನ್ನ ಯಾವಾಗ ನಾನು ಪ್ರೀತಿ ಮಾಡಿದೆನೋ ಅಂದೇ ಒಂದು ಥ್ರಿಲ್ಲಲ್ಲಿ ಕಾಲ ಕಳೀತಾ ಇದ್ದೇವೆ. ಅದು ಹೋಗ್ಲಿ, ಊರಿಗೆಂದು ಹೋಗ್ತೀರಾ?
ನಾನಂತೂ ಇಂದು ರಾತ್ರಿನೇ ಹೊರಡುತ್ತಿದ್ದೇನೆ, ನೀನು ಬರೋದಿಲ್ವಾ?
ನೀವು ಹೋದ್ಮೇಲೆ ಈ ಊರಲ್ಲಿ ನಾನು ಇದ್ದು ಏನು ಪ್ರಯೋಜನ? ಆದರೆ ನಾವಿಬ್ಬರು ಮೊದಲು ಗೊತ್ತಿಲ್ಲದೆ ಪ್ರೀತಿ ಮಾಡಿದ್ವಿ. ಆದರೆ ಪ್ರೀತಿ ಮಾಡಿದ ಮೇಲೆ ಇಬ್ಬರು ಒಂದೇ ಊರಿನವರಂತ ಗೊತ್ತಾಯಿತು. ಆದರೆ ಮೊದಲಿನಿಂದಲೂ ನಿಮ್ಮ ಮನೆತನಕ್ಕೂ ನಮ್ಮ ಮನೆತನಕ್ಕೂ ದ್ವೇಷ ಇದೆ. ಅದಕ್ಕೆ ನೀವು ನಿಮ್ಮ ಮನೆಯವ್ರಿಗೆ ಒಪ್ಪಿಸಿ ಆದಷ್ಟು ಬೇಗ ನನ್ನ ಮದುವೆ ಮಾಡ್ಕೋಬೇಕು ನೀವು.
ಅಂದರೆ ಬರೀ ಮನೆಯವ್ರಿಗೆ ಎದ್ರಿ ಪ್ರೀತಿ ಮಾಡಿ ಎಂಜಾಯ್ ಮಾಡಿಕೊಂಡು ಕಾಲ ಕಳೆಯೋ ಪಾಗಲ್ ಅನ್ಕೊಂಡಿದ್ದೆ ಈ ಪ್ರಶಾಂತ ನನ್ನ.
ಛೇ ಛೇ, ಹಾಗಲ್ಲ ನಾನು ಹೇಳ್ತಾ ಇರೋದು. ನಮ್ಮಿಬ್ಬರ ಪ್ರೀತಿ ವಿಷಯ ಒಂದು ವೇಳೆ ನಮ್ಮ ಅಣ್ಣನವರಿಗೆ ತಿಳಿಸಿದ್ದೇ ನಿಜವಾದರೆ ಅವರು ಕೋಪದಲ್ಲಿ ಯಾವುದಾದ್ರೂ ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಅದಕ್ಕೆ ನಿಮ್ಮಣ್ಣನಿಗೆ ನೀವು ಒಪ್ಸಿದ್ರೆ ನಾವು ರಿಜಿಸ್ಟರ್ ಮ್ಯಾರೇಜರ್ ಆಗ್ಬೋದು. ಅದಕ್ಕೆ ಹೇಳ್ತಾ ಇದ್ದೇನೆ.
Cool down baby, cool down. ಜೀವನದುದ್ದಕ್ಕೂ ಸಂತೋಷವಾಗಿರಬೇಕೆಂದು ಕನಸು ಕಂಡವನು ನಾನು. ಈಗ ಸ್ವಲ್ಪ ರಿಸ್ಕ್ ತಗೊಂಡ್ರೂ ಪರವಾಗಿಲ್ಲ, ನಿಮ್ಮ ಅಣ್ಣನನ್ನು ಒಪ್ಪಿಸಿ ಮದುವೆಯಾಗೋಣ. ನಮ್ಮಿಬ್ಬರದು ಕೇವಲ ಕೆಲವು ದಿನಗಳ ಸಂಬಂಧವಲ್ಲ, ಜನುಮ ಜನುಮದ ಅನುಬಂಧ ಅಂತ ನಮ್ಮ ಪ್ರೀತಿಯನ್ನು ನಿಮ್ಮಣ್ಣನಿಗೆ ಒಪ್ಪಿಸುತ್ತೇನೆ. ನೀನು ಭಯಪಡಬೇಡ.
ಎಲ್ಲ ನಿಮ್ಮ ಕೈಯಲ್ಲಿ ಇದೆ. ಆದರೆ ನಮ್ಮ ಅಣ್ಣನ ಅರಬಟದಲ್ಲಿ ನಮ್ಮಿಬ್ಬರ ಪ್ರೀತಿ ದೂರಾಗಿ ನಾವಿಬ್ರು ದೂರ ಆಗುವ ಸಂಬಂಧ ಬಂದ್ರೆ ನನಗೆ ಮೋಸಗಾರ್ತಿ ಅಂತ ಪಟ್ಟ ಕಟ್ಟಬೇಡಿ.
ಅಂದ್ರೆ ನೀನು ಮೋಸಗಾರ್ತಿಯಾಗಲು ರೆಡಿಯಾಗಿದ್ಯಾ ಅಂತಾಯ್ತು.
ಛೇ ಛೇ, ಹಾಗಲ್ಲ, ಎಲ್ಲಾದರೂ ಉಂಟೆ ನೋಡಿ. ನೀವು ಗುಣದಲ್ಲಿ ತುಂಬ ಶ್ರೀಮಂತರಿದ್ದಾರ, ಆದರೆ ಬಡವರಾದರೂ ನಿಮ್ಮ ಗುಣ ಅಪ್ಪಟ್ಟ ಬಂಗಾರ. ನಿನ್ನಂಥವರನ್ನು ಆ ದೇವರು ನನಗೆ ಜೋಡಿ ಮಾಡ್ತಾ ಇದ್ದಾನಲ್ಲ, ಅದೇ ನನ್ನ ಪೂರ್ವ ಜನದ ಪುಣ್ಯ ಅಂತ ನಾ ತಿಳ್ಕೊಂಡಿದ್ದೇನೆ.
ಹೊಗಳಿಕೆ ಸಾಕು ಮಾಡು ಮಾತಾಯಿ. ಹೊಗಳಿಕೆ ಅತಿಯಾದರೆ ಮತ್ತೇನಾದರೂ ಆದೀತು. ನಾನು ನನ್ನ ಫ್ರೆಂಡ್ಸ್ ಸಂಡೇ ಪಾರ್ಟಿ ಇಟ್ಕೊಂಡಿದ್ದೀವಿ, ಹೋಗೋಣ, ಬರ್ತೀಯಾ?
ಇಲ್ಲ ಇಲ್ಲ, ನನ್ನನ್ನು ಕಾರ್ ಕೊಟ್ಟು ಕಳಿಸ್ತೀನಿ ಅಂತ ಫೋನ್ ಮಾಡಿ ಹೇಳಿದ್ದಾನೆ. ನೀವು ಹೋಗಿ, ನಾನು ಆಮೇಲೆ ಬರ್ತೇನೆ.
ಅಪೂರ್ವ, ಹೋಗುತ್ತೇನೆ ಎಂದು ನೀನು ಹಾಗೆ ಹೊರಡಲು ಸಿದ್ಧಳಾದರೆ ಹೇಗೆ?
ಹಾಗಾದ್ರೆ ಈಗ ನಾನು ಏನ್ ಮಾಡ್ಬೇಕಂತ ಅದನ್ನಾದ್ರೂ ಹೇಳಿ.
ಅಪೂರ್ವ, ಈ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ನಿಸರ್ಗ ದೇವತೆಯ ಮಡಿಲಲ್ಲಿ ನೀನೊಂದು ಇಂಪಾದ ಗಾನ ನೀಡುವ ಕೋಗಿಲೆಯಾದರೆ ನನ್ನ ಮನಸ್ಸು ಸಂತೋಷದಲ್ಲಿ ತೇಲಾಡಬಹುದಲ್ಲವೇ?
ಆಯ್ತು ನನ್ನ ಪ್ರೀತಿಯ ರಾಜ, ಈ ಕವಿ ಇಷ್ಟೊಂದು ಕೇಳ್ತಿರೋದ ಮೇಲೆ ಈ ಹೃದಯಕದ ಪ್ರೇಮ ಪೂಜಾರಿಗೆ ನಾನು ಹಾಡಿ ಮನ ತಣಿಸುವೆ. ನನ್ನ ಜೊತೆ ನೀವು ಹಾಡಿ.
ನಲ್ಲುಲುವೆ ನೀ ಬಾರಿ ಲಲ ಚೆಲುವೆ ಬಾರಿ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಮಡದಿ, ಓ ಗೆಳತಿ ನನ್ನ ಮಡದಿ, ನನ್ನ ಬಾಳಿಗೆ ಬೆಳಕಾಗು ನೀ, ನನ್ನ ಉಸಿರಿಗೆ ಉಸಿರಾಗು ನೀ, ನನ್ನ ಬಾಳಿಗೆ ಬೆಳಕಾಗು ನೀ, ನನ್ನ ಉಸಿರಿಗೆ ಉಸಿರಾಗು ನೀ, ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ನಲ್ಲೊಲುವೆ ನೀ ಬಾರಿ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಅಶೋಕ್, ಯಾವಾಗ ಬಂದಿ ನೀನು?
ಹಾ, ನಾನು ಬಂದು ಬಹಳ ಹೊತ್ತು ಆಯಿತು ಅಪೂರ್ವ. ಆದರೆ ನೀನು ಈ ಪ್ರಶಾಂತನ ಜೊತೆ ಪ್ರೀತಿ ಪ್ರೇಮ ಅಂತ ಸುತ್ತಾಡುವುದು ತಪ್ಪಲ್ವಾ?
ನೋಡಿ ಅಶೋಕ್, ಈ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಮಾಡೋದು ಕಾಮನ್. ಅದು ಅಲ್ಲದೆ ಅದು ಮೊಳಕೆ ಒಡೆದಿದೆ ಅಂದಮೇಲೆ ತಪ್ಪು ಅನ್ನೋದು ತಪ್ಪಲ್ವಾ?
ಆದರೆ ನಿಮ್ಮಣ್ಣ ಅಂತವನ್ನೆಲ್ಲ ಆಲೋಚಿಸುವುದಿಲ್ವಲ್ಲ.
ಹಾಗಾದ್ರೆ ನೀವೇ ಹೇಳ್ತಾನೆ ನಮ್ಮನೆಗೆ ಎಲ್ಲ ವಿಷಯ ಗೊತ್ತಾಗೋದು.
ಅಪೂರ್ವ, ಹೇಳದೆ ಬಾಯಿ ಮುಚ್ಚಿಕೊಂಡಿರುವುದಕ್ಕೆ ಇದು ಸಣ್ಣ ವಿಷಯವಲ್ಲ. ಹಾ, ನಿನ್ನಣ್ಣ ನನ್ನ ತಂಗಿ ಅಪೂರ್ವಳೇ ನಿನ್ನ ಹೆಂಡತಿಯಾಗುವಳು. ಅವಳ ಜವಾಬ್ದಾರಿ ನಿನ್ನದೇ ಅಂತ ಹೇಳುತ್ತಿರುವಾಗ ನೀನು ಆ ಪ್ರಶಾಂತನ ಜೊತೆ ಈ ಪ್ರೀತಿ ಪ್ರೇಮದ ಒಡನಾಟದಲ್ಲಿ ಮುಂದುವರೆದರೆ ನನ್ನ ಪರಿಸ್ಥಿತಿ ಹೇಗಿರಬೇಕು ಆಲೋಚಿಸಿರುವೆಯಾ?
ಓಹೋ, ಇವನು ನಮ್ಮಿಬ್ಬರ ಪ್ರೀತಿ ವಿಷಯ ಹೇಳಿ ನಮ್ಮಿಬ್ಬರ ಪ್ರೀತಿಯನ್ನು ಫುಲ್ ಸ್ಟಾಪ್ನಲ್ಲಿ ನಿಲ್ಲಿಸೋ ಹಾಗೆ ಕಾಣ್ತಾ ಇದೆ. ಏನಾದರೂ ಮಾತಿನಲ್ಲಿ ಮೋಡಿ ಮಾಡಿ ಆದಷ್ಟು ಬೇಗ ಪ್ರಶಾಂತನನ್ನು ನಾ ಲವ್ ಮ್ಯಾರೇಜ್ ಮಾಡಿಕೊಳ್ಳಲೇಬೇಕು.
ಹೇ ಅಪೂರ್ವ, ಯಾಕೆ ಸೈಲೆಂಟ್ ಆದೆ?
ಹಾಗೇನೂ ಇಲ್ಲ, ಯಾಕೆಂದ್ರೆ ನಮ್ಮ ಅಣ್ಣನವರು ನಿನಗೆ ಕೊಟ್ಟು ಮದುವೆ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದಾರೆ. ಆದ್ರೆ ನನ್ನ ಮನಸ್ಸು ಪ್ರಶಾಂತನನ್ನು ಬಯಸ್ತಾ ಇದೆಯಲ್ಲ, ಅದಕ್ಕೆ ವಿಚಾರ ಮಾಡ್ತಾ ಇದ್ದೆ.
ಆಲೋಚಿಸುವುದು ಏನಿದೆ ಅಪೂರ್ವ? ಬಲವಂತವಾಗಿ ಮದುವೆಯಾಗುವ ಮನಸ್ಸು ನನಗಿಲ್ಲ. ಹಾಗಂತ ನಿನ್ನಣ್ಣನ ಆಜ್ಞೆ ಮೀರುವ ಹುಚ್ಚು ಧೈರ್ಯ ನನಗಿಲ್ಲ. ನೀನೇ ನಿರ್ಧರಿಸಬೇಕಾಗಿದೆ ನನ್ನ ಜೀವನದ ಗತಿಯನ್ನು.
ಅಶೋಕ್, ಪ್ರಶಾಂತ ನೀನು ಪ್ರಾಣ ಸ್ನೇಹಿತ ಅಂದಾಗ ಈ ಇಬ್ಬರಲ್ಲಿ ನಾನು ಯಾರಿಗಾದ್ರೂ ಮೋಸ ಮಾಡಲೇಬೇಕಲ್ಲ?
ಅಪೂರ್ವ, ಈ ಪ್ರಪಂಚದಲ್ಲಿ ಹುಟ್ಟಿದವರೆಲ್ಲ ಮೋಸ ಮಾಡಲೆಂದೇ ಹುಟ್ಟಿರುವುದಿಲ್ಲ. ಎಲ್ಲ ಅವರ ಹಣೆಬರದಲ್ಲಿ ಬರದ ಹಾಗೆ ನಟಿಸುವೆವು. ಆ ನಟನೆಯಲ್ಲಿ ಕೆಲವೊಬ್ಬರಿಗೆ ಮೋಸವಾದಾಗ ನಾವು ಪಶ್ಚಾತ್ತಾಪ ಪಡುವುದರಲ್ಲಿ ಅರ್ಥವಿಲ್ಲ. ನಿಮ್ಮಣ್ಣನ ವಿಚಾರ ತಿಳಿಯುವವರೆಗೂ ನೀನು ಆ ಪ್ರಶಾಂತನಿಂದ ಅಂತರ ಕಾಪಾಡಿಕೊಳ್ಳೋದೇ ಒಳ್ಳೆಯದು. ಇನ್ನು ಹೊರಡೋಣವಾ?
ಇಲ್ಲ, ನೀವು ಹಾಸ್ಟೆಲ್ಗೆ ಹೋಗಿ ನನ್ನ ಲಗೇಜನ್ನು ತೆಗೆದುಕೊಂಡು ಬನ್ನಿ. ನಾನು ನನ್ನ ಗೆಳತಿ ಸಂಗೀತಾಳನ್ನು ಭೇಟಿಯಾಗಿ ಆಮೇಲೆ ಬರ್ತೇನೆ. ಆಮೇಲೆ ಇಬ್ಬರು ಸೇರಿ ಹೋಗೋಣ.
ಹಾಗೆ ಹೋಗೋದು not right ಅಪೂರ್ವ. ನಿನ್ನ ಕೈ ಬಳೆಯ ಸದ್ದಿನ ಒಂದು ಇಂಪಾದ ಪ್ರೇಮಗೀತೆ ಆಡಿ ಹೋಗೋಣವಾ?
ಆಗ್ಲಿ.
I love you Neelambari, you love me Sheelambari, Sheelambari, Sheelambari. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. I love you Neelambari, you love me Neelambari, Neelambari, Neelambari.
ಆ ಚಂದನಕ್ಕಾಗ ಬೆಳದಿಂಗಳು ನೀನಕ್ಕು ನಲಿವಾಗ ಮನಗುಳಿಯುವುದು. ಆ ಚಂದನಕ್ಕಾಗ ಬೆಳದಿಂಗಳು ನೀನಕ್ಕು ನಲಿವಾಗ ಮನಗುಳಿಯುವುದು. ಆ ಸಂಪಿಗೆ ಜೀವಂತಿಯೇ, ಆ ಸಂಪಿಗೆ ಜೀವಂತಿಯೇ, ಈ ಹಾಡು ಈ ಹಾಡು ನಿನಗಾಗಿ ನಿನಗಾಗಿ ನಿನಗಾಗಿ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. I love you Neelambari, you love me Neelambari, Neelambari, Neelambari.
ಏ, ಗಾಂಡು, ಸಾರು ಜನರು ಅಡ್ಡಾಡೋ ದಾರಿಯಲ್ಲಿ ಈ ರೀತಿ ಧೂಮಪಾನ ಮಾಡ್ತಾ ಇದೆಯಲ್ಲ, ಯಾಕೆ? ಮನೆಯಲ್ಲಿ ಯಾರಿಗಾದ್ರೂ ಹೇಳ್ಬಿಟ್ಟು ಬಂದಿದ್ದೇನೋ?
ನಿನ್ನಂಥವಳನ್ನು ಭೇಟಿ ಆಡುತ್ತೇನೆಂದರೆ ಒಬ್ಬನೇ ಬಂದಿರುವೆ, ಆದರೆ ನಿನ್ನಂಥವಳನ್ನು ಭೇಟಿ ಆಡಬೇಕೆಂದ್ರೆ ನನ್ನಂಥ ರಣ ಹತ್ತುಗಳು ಹಿಂಡು ಹಿಂಡಾಗಿ ಬರುತ್ತವೆ. ಈ ನಿನ್ನ ಸೌಂದರ್ಯದ ಸಿರಿಯನ್ನು ಕುಟ್ಟಿ ಕುಟ್ಟಿ ತಿನ್ನೋದಕ್ಕೆ.
ಏಯ್! ನನ್ನಂತ ಹೆಣ್ಣನ್ನು ರಣಹದ್ದುಗಳಾಗಿ ಕುಕ್ಕಿ ಕುಕ್ಕಿ ತಿನ್ನಲು ಬಂದಿದ್ದೆ ನಿಜವಾದ್ರೆ ನೀನು ತಿಳ್ಕೊಂಡ ಹಾಗೆ ನಾನು ಅನಾಥ ಹೆಣ್ಣಲ್ಲ. ನೋಡು, ಅರೆಮನೆಯಲ್ಲಿ ಬೆಳೆದಿರುವ ಅರಗಿಳಿ ಅನ್ನೋದು ಮಾತ್ರ ಮರಿಬೇಡ.
ಬಂಗಾರದ ಅಕ್ಕಿ ನಿನ್ನಂಥ ಎತ್ತವರು ಬಂಗಾರದ ಪಂಜರದಲ್ಲಿ ಬಂಧಿಸಿಟ್ಟರು. ಕಾಲೇಜಿಗಂತ ಬಂದು ಬೆಳಗ್ಗೆ ಕಾಲೇಜು ಡ್ರಾಪ್ ಮಾಡೋದಕ್ಕೆ ಒಬ್ಬ, ಟಿಫಿನ್ ಮಾಡೋದಕ್ಕೆ ಮತ್ತೊಬ್ಬ, ಮಧ್ಯಾಹ್ನ ಲಂಚ್ ಮಾಡೋದಕ್ಕೆ ಮಗದೊಬ್ಬ, ಮನೆಗೆ ಡ್ರಾಪ್ ಕೊಡೋದಕ್ಕೆ ಮತ್ತೊಬ್ಬ ಅಂತ ಒಬ್ಬನಿಗೆ ಗೊತ್ತಾಗದಂಗೆ ಮತ್ತೊಬ್ಬನ ಜೊತೆಯಲ್ಲಿ ಬೆತ್ತಲಾಗಿ ಪಾರ್ಕಿನಲ್ಲಿ ಮಲಗಿ ಪ್ರೆಗ್ನೆಂಟ್ ಆದ ತಕ್ಷಣ ಒಬ್ಬನಿಗೆ ಗೊತ್ತಾಗದಂಗೆ ಮತ್ತೊಬ್ಬನಿಗೆ ಭಯ ಹುಟ್ಟಿಸಿ ಹಣ ಕಿತ್ತಿಕೊಂಡು ಮಜಾ ಓಡಾಯಿಸೋ ನಿನ್ನಂತ ವಾರಸ್ದಾರಿಯರು ಸಾಕಷ್ಟು ಹಕ್ಕಿಗಳ ರೆಕ್ಕೆ ಕಿತ್ತಿ ಪುಕ್ಕ ಎಣಿಸಿದ್ದೇನೆ. ಬಾರದೆ.
ಏ ಗಾಂಡು, ಒಳ್ಳೆ ಪ್ರೀತಿ ಮಾಡಿದವರಿಗೆ ಇಷ್ಟೊಂದು ಹೇಳಿಸಿ ಮಾತಾಡ್ತಿದ್ಯಾ ಅಂದ ಮೇಲೆ ನಿನ್ನಂತವ್ರು ಒಳ್ಳೆ ಪ್ರೀತಿಯಿಂದ ಮಾಡೋರು ಬೇಕಾಗಿಲ್ಲ. ಬಜಾರ್ದಲ್ಲಿ ತಿರುಗುವ ಸುಳ್ಳೇರಿದ್ರೆ ನಿನ್ನಂತವ್ರಿಗೆ ಸರಿ ಸಮಾನ ಅಂತ ತಿಳ್ಕೊಂಡಿದ್ದೇನೆ.
ಬಂಗಾರದ ಅಕ್ಕಿಯ ಮೈ ತುಂಬ ಸೊಕ್ಕು ತುಂಬಿದಂತೆ ಕಾಣುತ್ತದೆ. ಮೆತ್ತಗೆ ಮಾತಾಡಿ ಮಲ್ಲಿಗೆಯನ್ನು ಮುಡಿಸಿ ಮೆತ್ತನೆಯ ಮೈ ಮೇಲೆ ಮುತ್ತಿನ ಮಳೆ ಸುರಿಸಲು ಬಂದ ಈ ಚಾಣಕ್ಯನಿಗೆ ನಿನ್ನ ಅಣ್ಣನ ಹೆಸರು ಹೇಳಿ ಭಯ ಹುಟ್ಟಿಸುವ ಸಾಹಸ ಮಾಡಬೇಡ. ಕಾಲೇಜಿನಲ್ಲಿ ಒಬ್ಬ ಬಾಯ್ ಫ್ರೆಂಡ್, ಅಣ್ಣನ ಮೆಚ್ಚಿಸಲು ಒಬ್ಬ ಬಾಯ್ ಫ್ರೆಂಡ್ ಅಂತ ಇಬ್ಬರ ಜೊತೆಯಲ್ಲಿ ಕಣ್ಣು ಮುಚ್ಚಾಲಿ ಆಡುವ ನಿನ್ನ ಬಾಳಿಗೆ ನನ್ನನ್ನು ಮೂರನೇ ಮಿಂಡನ್ನಾಗಿ ಆಹ್ವಾನಿಸಬಾರದೇಕೆ ಬಿಂಕದ ಬೆಡಗೆ?
ನೀಚ, ಮನಸ್ಸಿಲ್ಲದ ಹೆಣ್ಣಿಗೆ ಒತ್ತಾಯಿಸಿದ್ದೆ ಆದ್ರೆ ನಾನೇ ನಿನ್ನ ಕತ್ತರಿಸಿ ಹಾಕ್ಬೇಕಾಗತ್ತೆ. ಆಮೇಲೆ ಎತ್ತರ.
ಮನಸ್ಸು ಕೊಟ್ಟು ಪ್ರೀತಿ ಮಿಲನ ಮಾಡಿದರೆ ಪ್ರೀತಿ, ಆಣಕ್ಕಾಗಿ ಸೆರಗು ಜಾರಿಕೆಗೆ ಆದರಿಕೆಂದು ವಿಂಗಡಿಸಿ ಹೇಳುವೆನು. ನೀನೊಬ್ಬ ವಲಸು ಎನ್ನುವುದು ನಾನು ಬಲ್ಲೆ. ನೀನಾಗಿ ಒಲಿದು ಬಂದರೆ ಮಿಲನ ಮೋತ್ಸವ, ಇಲ್ಲವಂದರೆ ನಡೀಲಿ ಕಾಮದ ಉತ್ಸವ.
ಏಯ್, ಮನಸ್ಸಿಲ್ಲದ ಹೆಣ್ಣಿಗೆ ಈ ರೀತಿ ಬೊಗಳ್ತಾ ಇದೆಯಲ್ಲ, ನೀನು ಮಾಡ್ತಿರೋ ಹಲ್ಕ ಕೆಲಸ ಒಂದು ವೇಳೆ ನಮ್ಮ ಅಣ್ಣನ ಗೊತ್ತಾಗಿದ್ದೆ ನಿಜವಾದ್ರೆ ನಿನ್ನ ಹೆಣ ಹೆತ್ತುವ ಸಿದ್ಧತೆ ಮಾಡ್ತಾನೆ ನನ್ನ ಅಣ್ಣ.
ಕಾಮದ ಕುಬೇರನಿಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಈ ಚಾಣಕ್ಯ ಒಂದು ಮಿಸ್ ಕಾಲ್ ಕೊಟ್ಟರೆ ಮಿಸ್ಸಸ್ ಆದವಳು ಸಾಮಾನ್ಯ ಕ್ವಾಲದೆ ಎಳೆ ಬೀಳುತ್ತಾಳೆ. ಅಂಥದರಲ್ಲಿ ನನ್ನ ಘನತೆಗೆ ಪೆಟ್ಟು ಬೀಳುವ ಮಾತನಾಡುವೆಯಾ? ಲೇ ಮಿಡಕ್ಲಾಡಿ ಎಣ್ಣೆ, ಈ ಕ್ಷಣದಲ್ಲಿ ನಿನ್ನ ದೇಹದ ಇಂಚಿಂಚು ಜಾಗವನ್ನು ಎಂಜಲು ಮಾಡಿ ನಿನ್ನಣ್ಣ I mean political king maker ಜಯವರ್ಧನನಿಗೆ ಈ ಚಾಣಕ್ಯ ನನ್ನ ಬಳಿ ಬೀಸ ಕಟ್ಟಿ ಬಿಟ್ಟ ಎಂದು ಬಹುಮಾನವಾಗಿ ಕಳಿಸಿಕೊಡಬೇಕು. ಬಾರೆ.
ಏಯ್, ನಮ್ಮ ಅಣ್ಣ ನನ್ನ ಮೇಲೆ ಸೇಡಿಗೋಸ್ಕರವಾಗಿ ನನ್ನ ಮೇಲೆ ಕಾಮ ಪ್ರಯೋಗ ಮಾಡ್ತಾ ಇದ್ದೇನೋ ಪಾಪಿ. ನೀನು ಮಾಡ್ತಿರೋ ಹರಕ ಕೆಲಸ ಇಂದಿಲ್ಲ ನಾಳೆ ನಮ್ಮ ಅಣ್ಣನ ಗೊತ್ತಾದ್ರೆ ನಿನ್ನಂತ ಹಾಗೆ ಬಿಡ್ತಾನ ನಾನು. ನಿನ್ನ ಹೆಣ ಹೆತ್ತ ಸಿದ್ಧತೆ ಮಾಡ್ತಾನೆ, ಸುಮ್ಮನೆ ಹೊಟ್ಟೋಗಿಲ್ಲಿಂದ.
ನನ್ನ ಎಣ ಎತ್ತುವ ವೈಮಾಲಿನ ಎಣ್ಣೆ ನಿನ್ನ ಬಿಂಕದ ಎಣತನಕ್ಕೆ ಕೊಡಲಿ ಪೆಟ್ಟು ಕೊಟ್ಟು ನನ್ನ ಎಣ್ಣ ನಿನ್ನಣ್ಣ ಎತ್ತುವನು. ನಿನ್ನ ಬಿಂಕದ ಶೀಲಕ್ಕೆ ನಾನು ಸಿಂಗಾರ ಮಾಡುವೆನೋ ಎನ್ನುವುದನ್ನು.
ಏನ್ ಬೊಗಳ್ತಾ ಇದ್ಯೋ? ನನ್ನ ಹೆಣ ಸಿಂಗಾರ ಮಾಡ್ತೀಯ? ಅದು ಕನಸಿನ ಮಾತು. ಗುಡಿಗೆ ಗೋಪುರ ಇರೋದು ದೇವರ ಮೇಲೆ ಭಕ್ತಿ ಇರೋವರಿಗೆ, ಪ್ರೀತಿ ಇರೋದು ಒಳ್ಳೆ ಪ್ರೀತಿ ಮಾಡೋವರಿಗೆ. ಅಂದಾಗ ಮೊಳ ಉದ್ದ ಜಡೆಯನ್ನು ಬಿಟ್ಕೊಂಡು ದಾರಿಯಲ್ಲಿ ಬರೋರ್ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದ್ಯಲ್ಲ, ನಿನ್ನಂತ ನಾಯಿಗೆಲ್ಲ ಅರ್ಥ ಹೋಗ್ಬೇಕು.
ಲೇ ಪೂರ್ವ, ಲೇ ಪೂರ್ವ, ನಿಂತಲ್ಲೇ ಮಾತಿಗೆ ಮಾತು ಬೆಳೆಸುತ್ತಾ ನಿಂತರೆ ನಿಂತಲ್ಲೇ ಅರಿದು ತುನ್ನಿವೇ ನಿನ್ನ ದುಂಡು ದೇಹವನ್ನು.
ಹೇ ಮುಚ್ಕೊಳ್ತಾ
ಎಚ್ಚರ.
ಅಲೇ ಮುಚ್ಚಲೆ ಬಾಯ್ನ. ನಿಂತಲ್ಲಿ ಹರಿದು ತಿನ್ನಕ್ಕೆ ನಾನೇನು ನಾಯಿ ಅಲ್ಲ. ಅರಮನೆಯಲ್ಲಿ ಬೆಳೆದ್ರು ಹೆಣ್ಣು ಹುಲಿ ಅನ್ನೋದು ಮಾತ್ರ ಮರಿಬೇಡ.
ನಿನ್ನಣ್ಣನ ಸೇಡಿಗಾಗಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ನಿನ್ನಣ್ಣನ ಮೇಲಿನ ಸೇಡು ಯಾವ ರೀತಿ ದಹಿಸುತ್ತದೆ ನನ್ನ ಕಣ್ಣುಗಳಲ್ಲಿ.
ನಿನ್ನಣ್ಣನ ಮೇಲಿನ ಸೇಡಿಗೆ ನಿನ್ನ ಸೌಂದರ್ಯವನ್ನು ಕೊಂದು ಹಾಕಿ ಬಹುಮಾನವಾಗಿ ಕಳಿಸಿಕೊಡಬೇಕೆನ್ನುವ ನನ್ನ ಆಸೆ ಇಂದು ಕಾಲ ಕೂಡಿ ಬಂದಿದೆ. ಬಹು ದಿನಗಳಿಂದ ನಿನ್ನ ಸೌಂದರ್ಯದ ಸವಿಯನ್ನು ಸವಿಯಬೇಕೆಂದು ಕಾತೊರೆಯುತ್ತಿದ್ದೆ. ಇಂದು ನಿನ್ನ ಶೀಲ ಸಮಾಧಿ ಮಾಡಿ ನಿನ್ನ ಆಸೆಯ ಜೊತೆಗೆ ನಿನ್ನಣ್ಣನ ಸೇಡಿಗೆ ನೀರೆರೆಯುತ್ತೇನೆ ಬಾರಲೇ.
ಏ ಮಾಂಸ ಮೂಳೆಗಳಿಂದ ಮುಚ್ಚಿಕೊಂಡು ಚರ್ಮದ ತೀಟೆ ಹಚ್ಚಿಕೊಂಡು ಬೀದಿಯಲ್ಲಿ ಕಾಮಣ್ಣನಾಗಿ ಅರ್ಪಡಿಸುತ್ತಿರುವ ಅಧಮ ಯಾರಲೇ ನೀನು?
ಈ ಕಲಿಯುಗದ ಸೀತೆಯನ್ನು ಅಪ್ಪರಿಂದ ಗೊಪ್ಪಿಡಿದು ಈ ಸೀತೆಯ ಬೆತ್ತಲ ಮಾಡಿ ಶೀಲ ಸಮಾಧಿ ಕಟ್ಟುವಾಗ ಅಡ್ಡ ಬಂದ ಆಟಕಸಿಬೆ ನೀನ್ಯಾರಲೇ?
ಚಂದನವನದ ಸೀತೆಯನ್ನು ಕಾಡಿಸುತ್ತಿರೋ ನಿನ್ನಂತ ರಾವಣನನ್ನು ಸಂಹಾರ ಮಾಡಲು ಬಂದಿರುವ ಶ್ರೀರಾಮ ಕಡೋ ಕತ್ತೆ.
ಕತ್ತೆ. ಇತಿಹಾಸದಲ್ಲಿ ಶ್ರೀರಾಮನಿಂದ ರಾವಣನ ಸಂಹಾರ, ಶ್ರೀಕೃಷ್ಣನಿಂದ ಕೌಶಿಕನ ಸಂಹಾರ, ಪಾಂಡವರಿಂದ ಕೌರವರ ಸಂಹಾರ ಅಂತ ಡೈಲಾಗ್ ಕೇಳಿ ಕೇಳಿ ಸಾಕಾಗಿ ಹೋಗಿದೆ ಕೂಸೆ. ಈ ಚಾಣಕ್ಯ ಇತಿಹಾಸವನ್ನು ತಿರುಗಿಸಿ ಬರೆಯುತ್ತಾನೆ. ಶ್ರೀರಾಮ ಎಂದು ಬಂದವನ ಪಾಲಿಗೆ ರಾವಣನಾಗಿ ಸಂಹಾರ ಮಾಡ್ತಾನೆ. ಹುಷಾರ್.
ಲೇ ಚಾಣಕ್ಯ, ಇತಿಹಾಸವನ್ನು ತಿರುಗಿಸಿ ಬರೆಯುತ್ತೇನೆ ಅಂತ ಬಂದ ನಿನ್ನಂತ ಎಷ್ಟೋ ಜನ ಗಾಂಡು ನನ್ನ ಮಕ್ಕಳು ಇತಿಹಾಸದ ಪುಟದ ಮೇಲೆ ಒಂದು ಚುಕ್ಕಿಯನ್ನಿಡದೆ ಮಣ್ಣಿನ ಗೂಡು ಸೇರಿದ್ದಾರೆ. ಮೊದಲು ನಿನ್ನ ಇತಿಹಾಸವನ್ನು ಬರೆದುಕೋ. ಮತ್ತೊಂದು ಬಾರಿ ಇವಳ ತಂಟೆಗೆ ಬಂದರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಎಚ್ಚರ ಮಗನೇ.
ಏ ಮರಿ ಧ್ಯಾನ್ ಈ ಏ ಮರಿ, ಈ ದ್ವೀಪ ಮನೆಗೆ ಬೆಳಕು ನೀಡುತ್ತದೆ. ಜ್ಞಾನ ಮನದ ಕತ್ತಲೆಯುತೆ ಮುಂಬಾಳಿಕೆಯಲ್ಲಿ ಸಹಕಾರಿಯಾಗುತ್ತದೆ. ಅದಕ್ಕೆ ಪ್ರೀತಿ ಪ್ರೇಮ ಅಂದುಕೊಂಡು ಈ ಕಿತ್ತೋದವಳನ್ನು ನನ್ನ ಮನೆಯ ದೀಪ ಅಂತ ಜ್ಞಾನವನ್ನು ಅಳಿಸಿ ಅಜ್ಞಾನಿಯಾಗದೆ ಹೊರಟು ಹೋಗು ಇಲ್ಲಿಂದ. ನಿನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಬರೀಕೋ, ನಾ ಕೊಡುವ ಖಾಲಿ ಚೆಕ್ ಪುಸ್ತಕದಲ್ಲಿ.
ಏ ಚಾಣಕ್ಯ, ನಿನ್ನಂತ ಹುಚ್ಚು ನಾಯಿ ಕೊಡುವ ಖಾಲಿ ಚೆಕ್ ತಗೊಂಡು ಹೊರಟು ಹೋಗಲು ನಾನು ಏಡಿನ ಮಗ ಅಲ್ಲ. ನಿನ್ನಂತ ಬಂಡ ಪುಂಡರಿಗೆ ವೀರಾದಿ ವೀರನಾಗಿ ಮೆರೆದು ಬುದ್ಧಿ ಕಲಿಸಲು ನಿಂತಿರುವ ಪ್ರಚಂಡ.
ಲೇ ಪ್ರಶಾಂತ, ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಎರಡು ದಿನ ಕಾಮದ ಹಬ್ಬ ಆಚರಿಸಿಕೊಳ್ಳುವ ನಿನಗೆ ಇಷ್ಟು ಪೌರುಷ ಇರಬೇಕಾದರೆ ಈ ಅಪೂರ್ವಗಳನ್ನು ಅಪೂರ್ವವಾದ ಸಮಯ ಕಳೆಯಬೇಕೆಂದು ಛಲ ತೊಟ್ಟ ನಾನು ನಿನ್ನಷ್ಟೇ ಅಲ್ಲ, ಸೂರ್ಯ ಚಂದ್ರನ ಕತ್ತಲಗೈಯಲಿ ಅಷ್ಟು ದಿಕ್ಕುಗಳ ದಿಕ್ಪಾಲಕರ ದಿಕ್ಕು ದಸೆಗಳ ತಪ್ಪಿಸಲಿ, ಪ್ರಪಂಚವೇ ಪ್ರಳಯವಾಗಲಿ, ಭೂಲೋಕವೇ ಅಲ್ಲೋಲ ಕಲ್ಲೋಲವಾಗಲಿ, ಇವಳನ್ನು ಬೆತ್ತಲ ಮಾಡಿ ಕತ್ತಲಲ್ಲಿ ಕರಗಿಸದೆ ಬಿಡಲಾರ ಈ ಚಾಣಕ್ಯ.
ಕಣ್ಣಿಗೆ ಏ ಚಾಣಕ್ಯ, ನಿನ್ನ ಬಂಡ ಮಾತುಗಳಿಗೆ ಬಗ್ಗುವ ಗಂಡು ಇವನಲ್ಲ. ಇವನು ಪಿಜ್ಜಾ ಬರ್ಗರ್ ತಿಂದು ಬೂಟ್ ಹಾಕೊಂಡು ಬುಲೆಟ್ ಮೇಲೆ ಕಾಲೇಜಿಗೆ ಬಂದವನಲ್ಲಲೇ ಮಗನೇ. ಬೆಳಗ್ಗೆ 4ಕ್ಕೆ ಎದ್ದು ಹಸು ಕರುಗಳ ಸಗಣಿ ಬಳಿದು ಗೋ ಮಾತ್ರೆಯ ಮೂತ್ರ ಕುಡಿದು 8ಕ್ಕೆ 2 ಬಿಸಿ ರಾಗಿ ಮುದ್ದೆ ಹೊಡೆದು 10 ಕಿಲೋಮೀಟರ್ ಸೈಕಲ್ ತುಳಿದು ಹೈಸ್ಕೂಲು ಮುಗಿಸಿದ ಮಣ್ಣಿನ ಮಗ ಇವನು. ಅತ್ತಿಗೆ ಮಾಡಿದ ಮುದ್ದೆಯಲ್ಲಿ ಮಮತೆ, ಅಣ್ಣನ ಅಕ್ಕರೆಯಲ್ಲಿ ಪ್ರೀತಿಯನ್ನು ಪಡೆದ ಈ ಹಳ್ಳಿಯ ಐದನ ಮುಂದೆ ನಿನ್ನಂತ ಸಿಟಿ ಗಮಾರನ ಡೈಲಾಗ್ ಏನು ಮಾಡುವುದಿಲ್ಲ. ನೋಡು, ಇವಳು ನನ್ನವಳು. ಮತ್ತೊಂದು ಬಾರಿ ಇವಳನ್ನು ಕಣ್ಣೆತ್ತಿ ನೋಡಿದರೆ ಕಣ್ಣು ಕಿತ್ತಿ ಕೈಗೆ ಕೊಡಬೇಕಾಯಿತು. ಎಚ್ಚರ ಮಗನೇ. ಯಂಗಸಿನ ಮುಂದೆ ಮೀಸೆ ತಿರುವಿದ ಮಾತ್ರಕ್ಕೆ ಗಂಡಸಾಗಲೇ. ಗಂಡಸ್ತನ ತೋರಿಸೋದಕ್ಕೂ ನರ ಇರಬೇಕು. ಹಾ ಅಪೂರ್ವ, ಇಂಥ ಷಂಡನನ ಮಕ್ಕಳು ಆದಿ ಬೀದಿಗೆ ಸಾಕಷ್ಟು ಜನ ಸಿಗುತ್ತಾರೆ. ನಾವಿನ್ನು ಹೊರಡೋಣ ನಡಿ.
ಅಲ್ಲೇ ಪ್ರಶಾಂತ, ದಿಲ್ಲಿಯ ಹುಲಿಯ ಮುಂದೆ ಹಳ್ಳಿಯ ಹುಲಿ ದರ್ಪೋರು ತೋರಿಸಬೇಯ ಲೇ ಬಂಡದ ಮಗನೇ.
ಹಳ್ಳಿಯ ಹುಲಿ ಎಂದು ಎದೆ ಉಬ್ಬಿಸಿ ಮಾತನಾಡಲು ಹೋದ ನಿನ್ನ ದೇಹದ ಎಲುಬುಗಳನ್ನು ಪುಡಿ ಪುಡಿ ಮಾಡಿ ನಿನ್ನ ಪ್ರಿಯಸಿ ಹೊಟ್ಟೆಯಲ್ಲಿ ನನ್ನ ಪಾಪದ ಬಿಟ್ಟದೆ ಹೋದರೆ ಇವನು ಚಾಣಕ್ಯನೇ ಅಲ್ಲ.